Hello everyone, welcome back to my channel Life of Ganu Vlogs. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಚೆನ್ನಾಗಿದ್ದೀರಿ ಅಂತ ಹೇಳಿ ಅಂದ್ಕೊಂಡಿದ್ದೀನಿ. ಸೊ ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇನ್ನು ನನ್ನ ಟೈಟಲ್ ಹಾಗೆ ತಮ್ಮಲ್ಲಿ ನೋಡಿ ನಿಮ್ಗೆ ಆಲ್ರೆಡಿ ಯಾವ ಮ್ಯಾಟರ್ ಏನು ಅಂತ ಎಲ್ಲ ಕೂಡ ಗೊತ್ತಾಗಿರುತ್ತೆ. ಸೊ ನಾನು ಮೀಶೋಯಿಂದ ಹಾಗೆ ಅಜಿಯೋದಿಂದ ಸ್ವಲ್ಪ ಬಟ್ಟೆನ ಶಾಪಿಂಗ್ ಮಾಡಿದ್ದೆ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕ್ವಾಲಿಟಿ ಹೇಗಿದೆ ಹಾಗೆ ಪ್ರೈಸ್ ಎಷ್ಟು ಏನು ಅಂತ ಹೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ತುಂಬ ಅಂದರೆ ತುಂಬ ಕಡಿಮೆ ಬೆಲೆಗೆ ಇಷ್ಟು ಚೆನ್ನಾಗಿರೋ ಡ್ರೆಸ್ಸಸ್ ಕೂಡ ಸಿಕ್ಕಿದೆ ನನಗೆ. ಹಾಗೆ ಸ್ವಲ್ಪ ಚೆನ್ನಾಗಿಲ್ಲದೆ ಇರೋದು ಕೂಡ ಇತ್ತು, ಅದನ್ನೆಲ್ಲ ನಾನು ರಿಟರ್ನ್ ಹಾಕಿದ್ದೀನಿ. ಇನ್ನು ಚೆನ್ನಾಗಿರೋದು, ಕ್ವಾಲಿಟಿ ಚೆನ್ನಾಗಿರೋದು ಹಾಗೆ ರೈಟ್ ರೀಸನಬಲ್ ಅನಿಸಿರೋದನ್ನು ಮಾತ್ರ ನಾನು ತಗೊಂಡು ಚೆಕ್ ಮಾಡಿ ಇಟ್ಕೊಂಡಿದ್ದೀನಿ. ಆಲ್ರೆಡಿ ನಾನು ಓಪನ್ ಮಾಡಿ ನೋಡಿದ್ದೀನಿ ಕ್ವಾಲಿಟಿ ಹೇಗಿದೆ ಅಂತ ಹೇಳಿ, ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಫಸ್ಟ್ ಕುರ್ತಾ ನೋಡೋಣ ಯಾವ ರೀತಿ ಇದೆ ಅಂತ ಹೇಳಿ. ಆಲ್ರೆಡಿ ನೀವು ಇದನ್ನ ಮೀಶೋ ಅಲ್ಲಿ ನೋಡಿರ್ತೀರ, ಕ್ವಾಲಿಟಿ ಹೇಗಿರುತ್ತೋ ಏನೋ ಅಂತ ತರಿಸಿರಲ್ಲ, ಬಟ್ ನಾನು ತರಿಸಿ ನೋಡೋಣ ಕ್ವಾಲಿಟಿ ಹೇಗಿರುತ್ತೆ ಅಂತ ಹೇಳಿ ತರಿಸಿದ್ದು ಅಷ್ಟೇ. ಫಸ್ಟು ನಾನು ಆರ್ಡ್ರ್ ಮಾಡಿದ್ದು ಈ ಕಲರಲ್ಲಿ. ನಾನು ಫಸ್ಟು ಬ್ಲೂ ಕಲರಲ್ಲಿ, ಡಾರ್ಕ್ ಬ್ಲೂ ಕಲರಲ್ಲಿ ನಾನು ಆರ್ಡ್ರ್ ಮಾಡಿದ್ದು. ಬಟ್ ಅವರು ಗ್ರೀನ್ ಕಲರಲ್ಲಿ ಕೊಟ್ಟಿದ್ರು. ಅದನ್ನು ಕೂಡ ಓಪನ್ ಮಾಡಿ ನೋಡಿದಾಗ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅನಿಸಿತ್ತು. ಸೊ ಹಾಗಾಗಿ ನಾನು ಇದನ್ನು ಹಾಗೆ ಇಟ್ಕೊಂಡು ಮತ್ತೆ ಒಂದು ಗ್ರೀನ್ ಕಲರ್ ಕೂಡ ಆರ್ಡ್ರ್ ಮಾಡಿದ್ದೀನಿ. ಸೊ ನೋಡಿ ದುಪ್ಪಟ್ಟ ಇದು ತುಂಬಾ ಚೆನ್ನಾಗಿದೆ ದುಪ್ಪಟ್ಟ. ಸೊ ನೋಡ್ತಾ ಇರ್ಬೋದು ಎಷ್ಟು ಉದ್ದ ಇದೆ ಅಂತ ಹೇಳಿ, ಹಾಗೆ ಅಗಲ ಕೂಡ ತುಂಬಾ ಚೆನ್ನಾಗಿದೆ. ಇನ್ನು ಈ ಥರ ಪ್ರಿಂಟೆಡ್ ವರ್ಕ್ ಎಲ್ಲ ಮಾಡಿದ್ದಾರೆ, ಗೋಲ್ಡ್ ಕಲರಿಂದ ಪ್ರಿಂಟೆಡ್ ವರ್ಕ್ನ ಮಾಡಿದ್ದಾರೆ, ತುಂಬಾ ಚೆನ್ನಾಗಿದೆ. ಸೊ ನಾನು ನಿಮಗೆ ವೇರ್ ಮಾಡಿ ಕೂಡ ತೋರಿಸ್ತೀನಿ. ನೋಡಿ ಎಷ್ಟೊಂದು ದೊಡ್ಡದಿದೆ ಎಷ್ಟೊಂದು ದೊಡ್ಡದಿದೆ ನೋಡಿ ವೇಲ್ ಅಂತ. ಸೊ ಹಾಗೆ ಇದು ಟಾಪ್, ಅಂಬ್ರೆಲಾ ಟಾಪ್, ಇದು ಕಟ್ ಟಾಪ್ ಅಲ್ಲ. ಸೊ ತುಂಬಾನೇ ಚೆನ್ನಾಗಿದೆ. ಇಲ್ಲಿ ನೋಡ್ತಾ ಇರ್ಬೋದು, ಇಲ್ಲಿ ಕೂಡ ಪ್ರಿಂಟ್ ಮಾಡಿದ್ದಾರೆ, ಗೋಲ್ಡ್ ಇಂದ ಪ್ರಿಂಟೆಡ್ ಇದು. ಸೊ ಈ ತರ ಹಾಕೊಂಡಾಗ ನೆಕ್ಕಿಂದ ಫುಲ್ ಇವಾಗ ಟ್ರೆಂಡಲ್ಲಿದೆ ನೋಡಿ, ನೆಕ್ಕಿಗೆಲ್ಲ ಫುಲ್ಲು ಒಂಥರ ನೆಕ್ಲೆಸ್ ಡಿಸೈನ್ ತರ ಆ ಥರದಲ್ಲಿ ಇದೆ ಇದು. ತುಂಬಾನೇ ಚೆನ್ನಾಗಿದೆ. ಸೊ ಕ್ವಾಲಿಟಿ ಕೂಡ ಹಾಗೆ ಆವಾಗಲೇ ಹೇಳ್ದಾಗೆ ತುಂಬಾನೇ ಚೆನ್ನಾಗಿದೆ. ಇನ್ನು ಈ ಥರ ಸ್ಲೀವ್ಸಿಗೂ ಕೂಡ 3/4 ಸ್ಲೀವ್ಸ್ ಇದು. ಇಲ್ಲಿ ಕೂಡ ಗೋಲ್ಡ್ ಪ್ರಿಂಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ. ಸೊ ಹಿಂದ್ಗಡೆ ಈ ಥರ ಇದೆ ನೋಡ್ಬೋದು, ಹಿಂದ್ಗಡೆ ಪ್ಲೇನ್ ಇದೆ. ಇಲ್ಲಿ ಕೂಡ ಕೆಳಗಡೆ ಈ ಥರ ಗೋಲ್ಡ್ ಪ್ರಿಂಟ್ ಮಾಡಿದ್ದಾರೆ ಫುಲ್ ಕೆಳಗಡೆ, ತುಂಬ ಚೆನ್ನಾಗಿದೆ. ಕುರ್ತಾ ಅಂತೂ ಫುಲ್ ಎಕ್ಸಲೆಂಟ್ ಅಂತಲೇ ಹೇಳ್ಬೋದು. ಕ್ವಾಲಿಟಿನೂ ಹಾಗೆ ತುಂಬ ಇಷ್ಟ ಆಯಿತು ನನಗೆ. ನೋಡ್ಬೋದು ಈ ಥರ ಕಾಣಿಸುತ್ತೆ ಕುರ್ತಾ, ತುಂಬ ಚೆನ್ನಾಗಿದೆ. ನಾನು ವೇರ್ ಮಾಡಿ ಕೂಡ ತೋರಿಸ್ತೀನಿ ನಿಮಗೆ.
ಸೊ ಹಾಗೆ ಆವಾಗಲೇ ಹೇಳ್ದಾಗೆ ನಾನು ಫಸ್ಟ್ ಬ್ಲೂ ಕಲರಲ್ಲೇ ನಾನು ಆರ್ಡರ್ ಮಾಡಿದ್ದು, ಬಟ್ ಅದು ಬಂದಿದ್ದು ಗ್ರೀನ್ ಕಲರಲ್ಲಿ. ಅದಾದಮೇಲೆ ಮತ್ತೆ ಒಂದ್ಸರಿ ನಾನು ಬ್ಲೂ ಕಲರಲ್ಲಿ ಆರ್ಡರ್ ಮಾಡಿದ್ದೀನಿ. ಸೊ ಇದು ರೆಡ್ ಕೂಡ ಇದೆ, ಬ್ಲ್ಯಾಕ್ ಕೂಡ ಇದೆ. ನಮ್ಗೆ ಯಾವ ಕಲರ್ ಬೇಕಾಗುತ್ತೋ ನೋಡಿಕೊಂಡು ತೊಗೊಳ್ಬೋದು. ಸೊ ಇದು ಕೂಡ ಸೇಮ್ ಅದೇ ಥರನೇ ದುಪ್ಪಟ್ಟ, ಇದು ಕೂಡ ಸ್ವಲ್ಪ ದೊಡ್ಡದೇ ಇದೆ ನೋಡಿ. ಇದಕ್ಕೂ ಕೂಡ ಸೇಮ್ ಅದೇ ಕಲರಲ್ಲೇ ಗೋಲ್ಡ್ ಕಲರಲ್ಲೇ ಪ್ರಿಂಟ್ ಮಾಡಿದ್ದಾರೆ ಅಷ್ಟೇ, ಪ್ರಿಂಟೆಡ್ ವರ್ಕ್ ಇದೆಲ್ಲ. ದುಪ್ಪಟ್ಟ ಕೂಡ ಸೇಮ್ ಇದೆ, ಸಾಫ್ಟ್ ಇದೆ ಬಟ್ಟೆ, ಒಂಥರ ಗರ್ ಗರ್ ಥರ ಇಲ್ಲ, ಫುಲ್ಲು ಒಂಥರ ಅನಿಸುತ್ತೆ ಅಂತ ಹೇಳ್ತಾರೆ ನೋಡಿ ಬಟ್ಟೆ, ಆ ಥರ ಇಲ್ಲ, ತುಂಬಾ ಸ್ಮೂತ್ ಇದೆ. ನೋಡ್ತಾ ಇರ್ಬೋದು, ಸ್ಪಂಜ್ ಥರ ಇದೆ ಬಟ್ಟೆ, ಫುಲ್ಲು ಸ್ಮೂತ್ ಇದೆ, ಹಾಕೊಂಡ್ರೆ ಕಂಫರ್ಟಬಲ್ ಅನಿಸುತ್ತೆ. ಸೊ ಅದಾದಮೇಲೆ ಇದು ಕೂಡ ಸೇಮ್ ಕುರ್ತಾ ನೋಡಿ, ಸೇಮ್ ಎರಡು ಕೂಡ ಸೇಮ್, ಕಲರ್ ಮಾತ್ರ ಚೇಂಜ್ ಅಷ್ಟೆ. ಈ ಥರನೇ ಇದೆ, ಸೇಮ್ ಪ್ಯಾಟ್ರನ್ ಎಲ್ಲ ಸೇಮ್, ಬಟ್ ಕಲರ್ ಒಂದು ಡಿಫ್ರೆನ್ಸ್ ಅಷ್ಟೇ. ಸೊ ಅದಾದಮೇಲೆ ಇದು ತರಿಸಿರೋದು ನಾನು ಅಜಿಯೋಯಿಂದ. ಸೊ ಇದನ್ನು ಅಜಿಯೋನಲ್ಲಿ ನೋಡ್ತಿರ್ಬೇಕಾದ್ರೆ ನನಗೊಂದು ಕುರ್ತಾ ತುಂಬಾ ಇಷ್ಟ ಆಯಿತು. ಸೊ ನೋಡೋಣ ಒಂದಿರಲಿ ತರ್ಸಿ ನೋಡೋಣ ಅಂತ ಹೇಳಿ ತರಿಸಿರೋದು. ಇವೆರಡಕ್ಕೂ ನಾನು ಪೇ ಮಾಡಿರೋದು ಬಂದು 350 ರುಪೀಸ್ ಎರಡಕ್ಕೂ ಪೇ ಮಾಡಿರೋದು. ಹಾಗೆ ಇದಕ್ಕೆ ಪೇ ಮಾಡಿರೋದು 500. ಸೊ ಇದಕ್ಕೆ ಕೊಟ್ಟಿರೋದು ನೋಡಿದ್ರೆ ತುಂಬಾ ವರ್ತ್ ಅನಿಸುತ್ತೆ, ನನಗೆ ತುಂಬಾ ಖುಷಿ ಆಯಿತು, ತುಂಬಾ ಚೆನ್ನಾಗಿದೆ. 350 ರುಪೀಸಿಗೆಲ್ಲ ಆರಾಮಾಗಿ ಕೊಡ್ಬೋದು. ಸೊ ಹಾಗೆ ಮೀಶೋ ಅಲ್ಲಿ ವೇರಿಯೇಷನ್ಸ್ ಆಗ್ತಾ ಇರುತ್ತೆ, ನೋಡಿಕೊಂಡು ತಗೊಳ್ಬೇಕು. ಇನ್ನು ಮೆಗಾ ಸೇಲ್ ಅಂತ ಕೂಡ ಈಗ ನಡೀತಾ ಇದೆ. ಸೊ ಅಲ್ಲೂ ಕೂಡ ನಾವು ಶಾಪ್ ಮಾಡಿದ್ರೆ ಸ್ವಲ್ಪ ಕಡಿಮೆ ಪ್ರೈಸ್ಗೆ ಸಿಗುತ್ತೆ. ಇದು ಯಾವುದೇ ಥರ ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ತಗೊಂಡಿರೋದನ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ಅಷ್ಟೇ. ಸೊ ಅದಾದಮೇಲೆ ಇದು ಅಂಬ್ರೆಲಾ ಟಾಪ್, ಇದು ಕೂಡ ಸೇಮ್ ಅಂಬ್ರೆಲಾ ಟಾಪ್. ಸೊ ನೋಡಿ ಈ ಥರ ಇದೆ. ಇದಕ್ಕೆಲ್ಲ ಸ್ವಲ್ಪ ಪಿಂಕಿಶ್ ಬರುತ್ತೆ ಇದು, ಅದ್ರ ಮೇಲ್ಗಡೆ ಈ ಥರ ವೈಟ್ ಕಲರಲ್ಲಿ ಪ್ರಿಂಟ್ ಮಾಡಿದ್ದಾರೆ. ಸೊ ಹಾಗೆ ವಿ ನೆಕ್ ಇದು, ಇಲ್ಲಿ ವಿ ನೆಕ್ ಥರ ಬರುತ್ತೆ. ಇನ್ನು ಇಲ್ಲಿ ನೆಕ್ಕಿಗೆಲ್ಲ ಈ ರೀತಿ ಡಿಸೈನ್ ಮಾಡಿದ್ದಾರೆ. ಇನ್ನು ಕಾಲರ್ ನೆಕ್ ಇದು, ಹಿಂದ್ಗಡೆ ಕಾಲರ್ ಬರುತ್ತೆ. ಸೊ ಒಂದು ನಿಮಿಷ ನೋಡಿ, ಹಿಂದ್ಗಡೆ ಈ ರೀತಿ ಕಾಲರ್ ಬರುತ್ತೆ. ಇದು ಕೂಡ 3/4 ಸ್ಲೀವ್ಸ್, ತುಂಬಾ ಚೆನ್ನಾಗಿದೆ ಡ್ರೆಸ್ ಮಾತ್ರ ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಸ್ಮೂತ್ ಆಗಿದೆ. ಆಲ್ಮೋಸ್ಟ್ ನಾನು ಆವಾಗಲೇ ಹೇಳಿದ್ನಲ್ಲ, ಸ್ವಲ್ಪ ಡ್ರೆಸ್ಸಸ್ನ ತರಿಸಿದ್ದೆ, ಬಟ್ ಅವು ಚೆನ್ನಾಗಿಲ್ಲ, ಫುಲ್ ರಫ್ ಇದೆ, ಒಂಥರ ಗರ್ ಗರ್ ಥರ ಇದೆ ಅಂತ ಹೇಳಿ ರಿಟರ್ನ್ ಕೂಡ ಹಾಕಿದ್ದೆ. ಇನ್ನು ಇದಕ್ಕೆ ಪ್ಯಾಂಟ್, ಪಲಾಜೋ ಪ್ಯಾಂಟ್ ಇದು. ಇದು ಕೂಡ ಎಲಾಸ್ಟಿಕ್ ಫುಲ್ಲು ಟೈಟ್ ಇದೆ, ತುಂಬ ಚೆನ್ನಾಗಿದೆ. ಇದು ಫುಲ್ಲು ಫ್ರೀ ಆಗಿದೆ. ಇವಾಗ ಈ ಥರ ಟ್ರೆಂಡ್ ಅಲ್ವಾ, ಟ್ರೆಂಡ್ ನಡೀತಾ ಇದೆ, ತುಂಬ ಚೆನ್ನಾಗಿದೆ ಇದು ಕೂಡ. ಸೊ ಹಾಗೆ ಇಲ್ಲಿ ಪ್ಯಾಕೆಟ್ ಕೂಡ ಇದೆ, ಜೇಬು.
ಚೆನ್ನಾಗಿದೆ ಡ್ರೆಸ್. ಅಜಿಯೋದಲ್ಲಿ ಕೂಡ ನಾವು ನೋಡಿಕೊಂಡು ಶಾಪಿಂಗ್ನ ಮಾಡ್ಬೋದು. ಅಲ್ಲಿ ಕೂಡ ಆಫರ್ಸ್ ಇರುತ್ತೆ, ಕೂಪನ್ಸ್ ಇರುತ್ತೆ, ಅದನ್ನು ಕೂಡ ಅಪ್ಲೈ ಮಾಡಿದರೆ ನಮಗೆ ನಾರ್ಮಲ್ ರೇಟಿಗೆ ಸಿಗುತ್ತೆ, ಆಫರ್ ಪ್ರೈಸ್ಗೆ ಸಿಗುತ್ತೆ. ಸೊ ಹಾಗೆ ಇದು ಕೂಡ ಮೀಶೋ ಅಲ್ಲೇ ತೊಗೊಂಡಿರೋದು ಬ್ಲೌಸ್. ನೋಡಿ, ತುಂಬಾ ಚೆನ್ನಾಗಿದೆ ಬ್ಲೌಸ್ ಅಂತೂ. ಫುಲ್ಲು ವರ್ಕ್ ಇದೆ, ನೋಡ್ತಾ ಇರ್ಬೋದು ನೀವು. ಹ್ಯಾಂಡ್ಸ್ ಮೇಲೆಲ್ಲ ತುಂಬ ವರ್ಕ್ ಇದೆ. ಹಾಗೆ ನನಗೆ ಒಂದು ಸ್ಯಾರಿ ಇತ್ತು ನಮ್ಮಮ್ಮ ಕೊಟ್ಟಿರೋದು, ಅದಕ್ಕೆ ಬೇಕು ಅಂತ ಹೇಳಿ ಈ ಬ್ಲೌಸ್ನ ತರಿಸ್ಕೊಂಡಿರೋದು ನಾನು. ಅದಕ್ಕೆ ಬ್ಲೌಸ್ ಇರಲಿಲ್ಲ, ಸೊ ಹಾಗಾಗಿ ನಾನು ಇದನ್ನ ತರಿಸ್ಕೊಂಡೆ. ಕಾಂಬಿನೇಷನ್ ತುಂಬ ಚೆನ್ನಾಗಿರುತ್ತೆ. ಪರ್ಪಲ್ಗೆ ಈ ಥರ ವೈಟ್ ಬ್ಲೌಸು, ಗೋಲ್ಡನ್ ಕಲರ್ ಈ ಥರ ವರ್ಕ್ ಇರೋದು ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ತರಿಸ್ಕೊಂಡಿದ್ದೆ. ಸೊ ನೋಡ್ಬೋದು, ತುಂಬ ಹೆವಿ ವರ್ಕ್ ಥರ ಅನಿಸುತ್ತೆ, ಫುಲ್ಲು ಗ್ರ್ಯಾಂಡ್ ಇದೆ. ಇದಕ್ಕೂ ಕೂಡ ನಾನು ಪೇ ಮಾಡಿರೋದು 300 ರುಪೀಸ್ ಅಷ್ಟೇ. ತುಂಬ ಚೆನ್ನಾಗಿದೆ, ಬಟ್ಟೆ ಕೂಡ ತುಂಬ ಚೆನ್ನಾಗಿದೆ, ಅದ್ರ ಮೇಲೆ ವರ್ಕ್ ಮಾಡಿರೋದು ಕೂಡ ತುಂಬ ಚೆನ್ನಾಗಿದೆ. ಸೊ ನೋಡಿ, ನೀವು ಕೂಡ ತೊಗೊಳ್ಬೋದು. ಲಿಂಕ್ ಬೇಕಂದರೆ ಲಿಂಕ್ ಕೂಡ ನಾನು ಕಮೆಂಟ್ ಮಾಡಿ ಲಿಂಕ್ ಕೂಡ ಕಳಿಸ್ತೀನಿ. ಇಲ್ಲ ಅಂದರೆ ಕೋಡ್ ಕೊಡಿ ಅಂದರೆ ಕೋಡು ಕೂಡ ನಾನು ಕೊಡ್ತೀನಿ. ತುಂಬ ಚೆನ್ನಾಗಿದೆ. ಪ್ರಾಡಕ್ಟ್ ಕೋಡ್ ಬೇಕಂದರೆ ಅದನ್ನು ಕೂಡ ಕೊಡ್ತೀನಿ. ಸೊ ಈ ಥರ ನಾವು ಬಟ್ಟೆ ತಗೊಂಡು ಈ ಥರ ವರ್ಕೆಲ್ಲ ಹಾಕಿಸ್ತೀವಿ ಅಂದರೆ ಆಲ್ಮೋಸ್ಟ್ ಒಂದು 2000 ಆದರೂ ನಾವು ಪೇ ಮಾಡಬೇಕಾಗುತ್ತೆ. ಬಟ್ ಇದು 350 ಆ್ಯಂಡ್ 300 ಕೂಡ ನಮಗೆ ಸಿಗುತ್ತೆ. ನಾನು ಮೆಗಾ ಆಫರ್ ಇದ್ದಾಗ ತೊಗೊಂಡಿದ್ದು. ಇನ್ನು ಇಲ್ಲಿ ಕೂಡ ವರ್ಕ್ ಮಾಡಿದ್ದಾರೆ ನೋಡಿ, ಹಿಂದ್ಗಡೆ ಸ್ಲೀವ್ಸಿಗೂ ಕೂಡ ಈ ಥರ ವರ್ಕ್ ಮಾಡಿದ್ದಾರೆ ಕೆಳಗಡೆ. ತುಂಬ ಚೆನ್ನಾಗಿದೆ, ನಂಗಂತೂ ತುಂಬಾ ಇಷ್ಟ ಆಯಿತು. ದೊಡ್ಡ ಸೈಜ್ ತೊಗೊಂಡಿದ್ದೀನಿ ನಾನು, ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಬೇಕು. ಇನ್ನೂ ವೇರ್ ಮಾಡಿ ನೋಡಿದೆ, ಬಟ್ ಫುಲ್ಲು ಫ್ರೀ ಸೈಜ್ ಅನ್ನಿಸ್ತಾ ಇತ್ತು, ಅದಕ್ಕೆ ಆಲ್ಟ್ರೇಷನ್ ಮಾಡ್ಕೊಳ್ಬೇಕು. ಇನ್ನು ಲಾಸ್ಟ್ ಒನ್, ಇದು ಕೂಡ ಪಲಾಜೋ ಪ್ಯಾಂಟ್, ವೈಟ್ ಕಲರ್ ಬೇಕಿತ್ತು ನನಗೆ, ಅದನ್ನ ತರಿಸ್ಕೊಂಡಿದ್ದೀನಿ. ಎಲಾಸ್ಟಿಕ್ ಅಂತೂ ಫುಲ್ ಟೈಟ್ ಆಗಿದೆ. ಹಾಗೆ ಈ ಕಡೆ ಒಂದು ಪ್ಯಾಕೆಟ್ ಕೂಡ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ಇನ್ನು ಕೆಳಗಡೆ ಬಂದರೆ ಈ ಥರ ಇದೆ ನೋಡಿ ಡಿಸೈನ್. ಸೊ ತುಂಬ ಚೆನ್ನಾಗಿದೆ. ಇದು ಕೂಡ ಕಾಟನ್, ವೈಟ್ ಕಲರ್ ಬೇಕಿತ್ತು ನನಗೆ. ಯಾವಾಗಲೂ ಟ್ರಾವೆಲ್ ಮಾಡ್ತಿರ್ಬೇಕಾದ್ರೆ ಲೆಗ್ಗಿನ್ಸ್ ಹಾಕೊಳ್ಳೋಕ್ಕೆ ಒಂಥರ ಅನ್ಕಂಫರ್ಟಬಲ್ ಅನ್ನಿಸ್ತಾ ಇರುತ್ತೆ ಲಾಂಗ್ ಜರ್ನಿ ಎಲ್ಲ ಮಾಡ್ತಿರ್ಬೇಕಾದ್ರೆ. ಅಂಥ ಟೈಮಲ್ಲಿ ಇದು ತುಂಬ ಕಂಫರ್ಟಬಲ್ ಆಗಿರುತ್ತೆ, ಫುಲ್ ಫ್ರೀ ಅಂತ ಹೇಳಿ ಅನಿಸುತ್ತೆ. ಹಾಗಾಗಿ ನನಗೆ ಕಾಟನ್ ಬೇಕು ಅಂತ ಹೇಳಿ ಕಾಟನ್ನೇ ತರಿಸ್ಕೊಂಡಿದ್ದೀನಿ. ಸೊ ನೋಡಿ, ನಾನು ತಗೊಂಡಿರೋದು ಇದಿಷ್ಟು ಬಟ್ಟೆಗಳನ್ನ ಮೀಶೋಯಿಂದ. ತುಂಬಾ ಚೆನ್ನಾಗಿದೆ. ಸೊ ನೀವು ಕೂಡ ತರಿಸ್ಕೊಂಡು ನೋಡಿ, ಇಷ್ಟ ಆದರೆ ಇಟ್ಕೊಳ್ಳಿ. ಸೊ ಇನ್ನು ನಾನು ಇನ್ನೊಂದು ಏನು ಹೇಳ್ಬೇಕಂದ್ರೆ, ನಾನು ಬಟ್ಟೆ ಚೆನ್ನಾಗಿರಲ್ಲ, ಯಾಕಂದರೆ ನಾವು ಮುಟ್ಟಿ ನೋಡಲ್ವಲ್ಲ, ಹಾಗಾಗಿ ಬಟ್ಟೆ ಚೆನ್ನಾಗಿರಲ್ಲ ಅಂತ ಹೇಳಿ ಅಂದ್ಕೊಂಡು ನಾನು ಯಾವುದೇ ಆ್ಯಪಿಂದ ನಾನು ಅಷ್ಟಾಗಿ online shopping ಮಾಡ್ತಾ ಇರಲಿಲ್ಲ. ಏನಾದ್ರು ಪ್ರಾಡಕ್ಟ್ಸ್ ಬೇಕಂದರೆ ಕಿಚನ್ಗೆ ಆ ಥರ ಎಲ್ಲ ತರಿಸ್ಕೊಳ್ತಿದ್ದೆ, ಬಿಟ್ಟರೆ ಬಟ್ಟೆ ನಾನು ಯಾವತ್ತೂ ತರಿಸಿರ್ಲಿಲ್ಲ. ಸೊ ನಮ್ಮ ಅತ್ತಿಗೆ ಈ ಥರ ಟಾಪ್ನ ತೊಗೊಂಡಿದ್ರು. ಅದನ್ನ ನೋಡ್ಬಿಟ್ಟು ನಾನು ತರಿಸೋಣ, ಚೆನ್ನಾಗಿದ್ರೆ ಇಟ್ಕೊಂಡ್ರಾಯ್ತು ಅಂತ ಹೇಳಿ ತರಿಸಿದ್ದು. ಬಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. 300 ರುಪೀಸಿಗೆಲ್ಲ ಆರಾಮಾಗಿ ಕೊಡ್ಬೋದು. ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ನೋಡಿ, ನಿಮ್ಗೆ ಯಾರಿಗೆಲ್ಲ ಬೇಕೋ ನೀವು ಕೂಡ ಬೇಗ ಹೋಗಿ ಶಾಪ್ ಮಾಡಿ. ಇವಾಗ ಮೆಗಾ ಸೇಲ್ ಕೂಡ ನಡೀತಾ ಇದೆ. ಸೊ ಆಫರ್ ಪ್ರೈಸಲ್ಲೆಲ್ಲ ಸಿಗುತ್ತೆ. ನೋಡಿದ್ರಲ್ವಾ, ನನಗೆ ಇಷ್ಟರಲ್ಲಿ ಇಷ್ಟ ಆಗಿದ್ದು ಬಂದು ಈ ಬ್ಲೌಸ್ ತುಂಬ ಚೆನ್ನಾಗಿದೆ ಬ್ಲೌಸ್.
ನೋಡಿದ್ರಲ್ವಾ ಮೀಶೋಯಿಂದ ಎಷ್ಟೆಲ್ಲ ಪ್ರಾಡಕ್ಟ್ನ ತರಿಸಿದ್ದೀನಿ ನಾನು ಅಂತ ಹೇಳಿ. ಬಟ್ಟೆ ಕೂಡ ತುಂಬಾ ಚೆನ್ನಾಗಿತ್ತು. ಹಾಗೆ ಅಜಿಯೋದಲ್ಲಿ ಕೂಡ ಆರಾಮಾಗಿ ಶಾಪ್ ಮಾಡ್ಬೋದು. ಇವಾಗ ಬನ್ನಿ, ನಾನು ವೇರ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ ಹೇಳಿ. ಸೊ ನೋಡಿ, ಇವಾಗ ನಾನು ವೇರ್ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನಾನು ಫಸ್ಟೇ ಹೇಳ್ಬಿಡ್ತೀನಿ, ಸ್ವಲ್ಪ ಸೈಜ್ ಫ್ರೀ ಸೈಜ್ ಇದೆ. ಹಾಗೆ ಆಲ್ಟ್ರೇಷನ್ ಎಲ್ಲ ಮಾಡಿಸ್ಕೊಳ್ಬೇಕು, ಆವಾಗ ನೀಟಾಗಿ ಪರ್ಫೆಕ್ಟಾಗಿ ಕಾಣಿಸುತ್ತೆ. ಇದನ್ನ ನೋಡಿ, ಬ್ಲೂ ಕಲರ್ ಕುರ್ತಾನ ನಾನಿಲ್ಲಿ ವೇರ್ ಮಾಡಿ ತೋರಿಸ್ತಾ ಇರೋದು. ನಾನು ಆವಾಗಲೇ ಹೇಳಿದ್ನಲ್ವ, ವೇಲೆಲ್ಲ ಫುಲ್ಲು ಪ್ರಿಂಟೆಡ್ ಇದೆ ಅಂತ ಹೇಳಿ. ಬ್ಲೂ ಕಲರ್ ಕ್ಲಾತ್ ಮೇಲೆ ಗೋಲ್ಡ್ ಕಲರ್ ಪ್ರಿಂಟೆಡ್ ಮಾಡಿದ್ದಾರೆ, ತುಂಬಾನೇ ಚೆನ್ನಾಗಿ ಕಾಣಿಸ್ತಾ ಇತ್ತು. ಇನ್ನು ನೆಕ್ ಹತ್ರ ಎಲ್ಲ ನೋಡ್ಬೋದು, ತುಂಬಾನೇ ಗ್ರ್ಯಾಂಡ್ ಆಗಿದೆ. ನಾನು ಆವಾಗಲೇ ಹೇಳ್ದಾಗೆ ನಕ್ಲೆಸ್ ಡಿಸೈನ್ ಥರನೇ ಗ್ರ್ಯಾಂಡಾಗಿ ಹೆವಿ ಡಿಸೈನ್ ಇದೆ. ಹಾಗೆ ಬ್ಯಾಕ್ ಸೈಡ್ ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ 3/4 ಸ್ಲೀವ್ಸ್ ಇದು ತುಂಬ ನೀಟಾಗಿ ಕಾಣಿಸ್ತಾ ಇತ್ತು. ವೇರ್ ಮಾಡಿದಾಗಲೂ ಅಷ್ಟೇ ತುಂಬ ಕಂಫರ್ಟಬಲ್ ಅನ್ನಿಸ್ತಾ ಇತ್ತು. ಸೊ ಹಾಗೆ ಕ್ಲಾತ್ ಕೂಡ ತುಂಬಾ ಸ್ಮೂತ್ ಆಗಿದೆ, ತುಂಬ ಚೆನ್ನಾಗಿದೆ. ಇನ್ನು ಸೆಕೆಂಡ್ ಕುರ್ತಾ ಬಂದು ಇದು ಅಜಿಯೋಯಿಂದ ತಗೊಂಡಿರೋದು ಅಂತ ಹೇಳಿದ್ನಲ್ವ, ಇದು ಕೂಡ ತುಂಬಾ ಚೆನ್ನಾಗಿದೆ. ಹಾಗೆ ವಿ ನೆಕ್ ಡಿಸೈನ್ ಇದು ತುಂಬಾ ಎಲಿಗೆಂಟ್ ಆಗಿ ಕಾಣಿಸುತ್ತೆ. ಹಾಗೆ ತುಂಬ ಡೀಪ್ ಅಂತ ಏನು ಅನ್ಸಲ್ಲ, ನೀಟಾಗಿ ಕೂರುತ್ತೆ ನೋಡಿ ವಿ ನೆಕ್ ಡಿಸೈನ್ ಆದರೂ ಕೂಡ. ಹಾಗೆ ಇದು ಕೂಡ ಸೇಮ್ 3/4 ಸ್ಲೀವ್ಸ್ ನೋಡ್ಬೋದು ನೀವು ಹಿಂದೆಗಡೆಯಿಂದ ಎಷ್ಟು ನೀಟಾಗಿ ಕಾಣಿಸುತ್ತೆ ಅಂತ ಹೇಳಿ. ಪ್ಯಾಂಟ್ ಕೂಡ ಅಷ್ಟೇ ತುಂಬಾ ಫ್ರೀ ಸೈಜ್ ಅಂತ ಹೇಳಿ ಅನ್ನಿಸ್ತಾ ಇತ್ತು. ಇದು ಕೂಡ ಸ್ವಲ್ಪ ಫ್ರೀ ಸೈಜೇ ಇದೆ, ಇದನ್ನು ಕೂಡ ನೀಟಾಗಿ ಆಲ್ಟ್ರೇಷನ್ ಎಲ್ಲ ಮಾಡಿಸ್ಬೇಕು. ಸೊ ಹಾಗೆ ಈ ಪ್ಯಾಂಟನ್ನು ಕೂಡ ನಾನು ಮೀಶೋಯಿಂದನೇ ತಗೊಂಡಿರೋದು. ನೋಡ್ತಾ ಇರ್ಬೋದು ಎಷ್ಟು ಫ್ರೀ ಆಗಿದೆ ಆ್ಯಂಡ್ ಎಷ್ಟು ಕಂಫರ್ಟಬಲ್ ಆಗಿದೆ ಅಂತ ಹೇಳಿ. ಈ ಥರ ಕುರ್ತಾಸ್ಗೆಲ್ಲ ನೀಟಾಗಿ ವೇರ್ ಮಾಡ್ಬೋದು. ಹಾಗೆ ಟಿ ಶರ್ಟ್ಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಇನ್ನು ಈ ಕಡೆ ಒಂದು ಪ್ಯಾಕೆಟ್ ಕೊಟ್ಟಿದ್ದಾರೆ ರೈಟ್ ಸೈಡಲ್ಲಿ, ತುಂಬ ಚೆನ್ನಾಗಿದೆ. ಪ್ಯಾಂಟೆಲ್ಲ ತುಂಬ ಫ್ರೀ ಆಗಿದೆ, ಸೊ ಕಂಫರ್ಟಬಲ್ ಆಗಿದೆ ಅಂತಲೇ ಹೇಳ್ಬೋದು. ಆ್ಯಂಡ್ ಎಲ್ಲರೂ ಟ್ರಾವೆಲ್ ಹೋಗ್ಬೇಕಾದ್ರೆ ಆವಾಗಲೇ ಹೇಳ್ದಾಗೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ. ಹಾಗೆ ತುಂಬ ಸ್ವಲ್ಪ ಫ್ರೀ ಆಗಿರುತ್ತೆ. ಇನ್ನು ಈ ಥರ ಎಲ್ಲ ವರ್ಕ್ ಮಾಡಿದ್ದಾರೆ ಕೆಳಗಡೆ, ಅದು ಕೂಡ ತುಂಬ ಚೆನ್ನಾಗಿದೆ. ಹಾಗೆ ವೈಟ್ ಪ್ಯಾಂಟ್ ಅಲ್ವಾ, ಯಾವುದೇ ಕಲರ್ ಕುರ್ತಕ್ಕಾದರೂ ನೀಟಾಗಿ ಮ್ಯಾಚ್ ಆಗುತ್ತೆ ಅಂತಲೇ ಹೇಳ್ಬೋದು.
ಸೊ ನೋಡಿದ್ರಲ್ವಾ, ಎಲ್ಲ ಕುರ್ತೀಸ್ನು ಕೂಡ ನಾನು ವೇರ್ ಮಾಡಿ ತೋರಿಸಿದ್ದೀನಿ. ಸೊ ತುಂಬಾ ಕಂಫರ್ಟಬಲ್ ಆಗಿದ್ದಾವೆ ಕುರ್ತೀಸ್ ಕೂಡ, ತುಂಬ ಚೆನ್ನಾಗಿದೆ. ನನಗಂತೂ ತುಂಬಾ ಇಷ್ಟ ಅದು. ಸೊ ಹಾಗೆ ಎಲ್ಲೂ ಕೂಡ ಇಚ್ಚಿಂಗ್ ಅಂತ ಏನು ಅನ್ಸಲ್ಲ. ಸ್ವಲ್ಪ ಫ್ರೀ ಸೈಜ್ ಇದೆ, ಅದನ್ನು ಸ್ವಲ್ಪ ಆಲ್ಟ್ರೇಷನ್ ಮಾಡಿಸ್ಕೊಂಡ್ರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಇನ್ನು ಲಾಸ್ಟಲ್ಲಿ ತೋರಿಸಿದ್ನಲ್ವಾ ಪಲಾಜೋ ಪ್ಯಾಂಟ್, ಅದು ಕೂಡ ತುಂಬ ಚೆನ್ನಾಗಿದೆ. ಕಾಟನ್ ಪ್ಯಾಂಟ್ ಅದು. ಸೊ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾವೆಲ್ಲರೂ ಲಾಂಗ್ ಟ್ರಾವೆಲ್ ಮಾಡ್ತಾ ಇದ್ದೀವಿ ಅಂದರೆ ಈ ಥರ ಲೆಗಿನ್ಸ್ ಹಾಕೊಂಡು ಹೋಗೋ ಬದಲು ಈ ಥರ ಪಲಾಜೋ ಪ್ಯಾಂಟ್ ಹಾಕೊಂಡು ಹೋದರೆ ಫುಲ್ ಕಂಫರ್ಟಬಲ್ ಆಗಿರುತ್ತೆ ಆ್ಯಂಡ್ ಫ್ರೀ ಆಗಿರುತ್ತೆ. ಸೊ ಹಾಗಾಗಿ ನಾನು ಅದನ್ನು ತರಿಸ್ಕೊಂಡಿದ್ದು. ಹಾಗೆ ಕಂಫರ್ಟಬಲ್ ಆಗಿದೆ, ತುಂಬ ಚೆನ್ನಾಗಿದೆ. ಸೊ ನಾನು ಆವಾಗಲೇ ಹೇಳ್ದಾಗೆ ಇದು ಪ್ರಮೋಷನ್ ವಿಡಿಯೋ ಅಲ್ಲ, ನಾನು ಪರ್ಸ್ನಲ್ ಆಗಿ ತರಿಸ್ಕೊಂಡು ನನ್ನ ಒಪಿನಿಯನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇರೋದು ಅಷ್ಟೇ. ಸೊ ತುಂಬ ಚೆನ್ನಾಗಿದ್ದಾವೆ ಡ್ರೆಸ್ ಎಲ್ಲ, ನನಗೆ ತುಂಬಾ ಇಷ್ಟ ಆಯಿತು. ಹಾಗೆ ಅಜಿಯೋದಲ್ಲಿ ಕೂಡ ತುಂಬ ಚೆನ್ನಾಗಿದ್ದಾವೆ, ಒಳ್ಳೊಳ್ಳೆ ಡ್ರೆಸ್ ಕೂಡ ಇದೆ. ಸೊ ನಾವು ನೋಡಿ ತಗೊಳ್ಬೇಕು ಅಷ್ಟೇ. ಸೊ ಇನ್ನು ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ನ ನೋಡ್ತಾ ಇದ್ದೀರೋ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳಿ ಕೇಳ್ಕೊಳ್ತೀನಿ. ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ. So till then take care, bye bye. ಮತ್ತೆ ಸಿಗ್ತೀನಿ ಇನ್ನೊಂದು ವಿಡಿಯೋ ಜೊತೆ. ಬಾಯ್ ಬಾಯ್.